ಹಾಯ್ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ.
ಹಾ, ಚೆನ್ನಾಗಿದ್ದೀನಿ.
ಬನ್ನಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಮಧ್ಯಾಹ್ನ 3:15 ಆಗಿದೆ, ಹಾಗಾಗಿ ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳೆಯಿಂದ ಸ್ವಲ್ಪ ತುಂಬಾ ಕೆಲಸ, ಆದರೆ ಏನು ಕೆಲಸ ಅಂದರೆ ಹಪ್ಳ ಒತ್ತೋ ಕೆಲಸನೇ ಇತ್ತು. ಆದರೆ ನಾವು ಯೋಚನೆ ಮಾಡಿ ಮಾಡಬೇಕಾಗಿತ್ತು. ಇವತ್ತು ಮಳೆ, ತುಂಬಾ ಮಳೆ. ವೆದರಲ್ಲಿ ನೋಡಿದ್ವಿ, ಮಳೆ ತೋರಿಸ್ಲಿಲ್ಲ, ಸ್ವಲ್ಪ ಬಿಸಿಲು ತೋರಿಸ್ತು. ಹಾಗಾಗಿ ಇವತ್ತು ಬಿಸಿಲಿದೆಯಲ್ಲ ಅಂತ ಅಂದ್ಬಿಟ್ಟು ನಾನು ಟೆರಸ್ ಮೇಲೆ ಹೋಗಿ ಕುತ್ಕೊಂಡು ಹಪ್ಳ ಒತ್ತಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಮಾಡ್ಕೊಂಡಿರೋ ಎಡ್ವರ್ಟ್ಗೆ ಎರಡೆರಡು ಸಾರಿ ಕೆಲಸ ಮಾಡೋ ಹಾಗಾಯಿತು. ಟೆರಸ್ ಮೇಲೆ ಕುತ್ಕೊಂಡು ಹಪ್ಳ ಎಲ್ಲ ಒತ್ತಿದ್ದಾಯಿತು, ಎಲ್ಲ ಮುಗೀತು ಅನ್ನೋ ಅಷ್ಟರೊಳಗಡೆ ಜೋರು ಮಳೆ ಬಂತು. ಹಪ್ಳದ ಮೇಲೆ ಮುಚ್ಚಕ್ಕೆ ಏನೂ ಇರಲಿಲ್ಲ ಸದ್ಯಕ್ಕೆ. ಹಾಗಾಗಿ ಮಳೇಲಿ ಎಲ್ಲ ಪೂರ್ತಿ ಎಲ್ಲ ನೆಂದೋಯ್ತು. ಹಾಗೇನು ಮಾಡೋದು, ಎಲ್ಲ ಮಳೆಯಲ್ಲಿ ಒಂದು ಅರ್ಧ ಅವರ್ ಮಳೇಲಿ ನೆನೆದ ಮೇಲೆ ಇನ್ನು ಹಪ್ಳ ಕೇಳೋಕ್ಕಾಯ್ತದ, ಅದ್ರ ಯಾವ ರೀತಿ ಆಗುತ್ತೆ ಅದ್ರ ಮೂತಿ ಅಂತ. ಆಗ ಮತ್ತೆ ನನಗಂತೂ ತುಂಬ 2 ಅವರ್ ಕುತ್ಕೊಂಡು ಹಪ್ಳ ಒತ್ತಿದೆ, ಒಂದು 500 ಹಪ್ಳ ಏನೋ ಒತ್ತಿದೆ. ತುಂಬಾ ಬೇಜಾರಾಗೋಯ್ತು ನನಗೆ. ಕಣ್ಣಲ್ಲಿ ಅಳುನೇ ಬಂದು ನೀರೇ ಬಂದ್ಬಿಡ್ತು, ಅಳು ಬಂದ್ಬಿಡ್ತು ನನಗೆ. ಹಾಗೆ ಏನಪ್ಪ ಮಾಡೋದು ಅಂತ ಅಂದ್ಬಿಟ್ಟು ಮತ್ತೆ ಅದನ್ನು ಹಪ್ಪಳ ಎಲ್ಲ ತೊಗೊಂಡು ವಾಪಸ್ಸು ಕೆಳಗಡೆ ಬಂದೆ. ಕೆಳಗಡೆ ಬಂದು ಅದನ್ನು ಸ್ವಲ್ಪ ಬಿಸಿ ಮಾಡಿದೆ, ತಪ್ಪಲೆಗೆ ಹಾಕಿ ಮತ್ತೆ ಗ್ಯಾಸಲ್ಲಿ ಸ್ವಲ್ಪ ಬಿಸಿ ಮಾಡಿ ಮತ್ತೆ ಅದನ್ನು ಮಿದಿಸಿ ಚೆನ್ನಾಗಿ ಹೊಂದಿಸಿ ನಾದಿಸಿ ಅದನ್ನು ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಮಿಟ್ಟೆಲ್ಲ ಮಿದ್ದಿ ಅದನ್ನು ಮತ್ತೆ ಉಂಡೆ ಮಾಡಿ ಇವಾಗ ಹಪ್ಪಳ ಎಲ್ಲ ಮತ್ತೆ ಮನೆ ಕೆಳಗಡೆನೆ ಬಾಲ್ಕನಿ ಇದೆಯಲ್ಲ ಅಲ್ಲಿ ಕುತ್ಕೊಂಡು ಆರಾಕಿದ್ದೀನಿ. ಎಲ್ಲ ಒತ್ತಿ ಆರಾಕಿದೆ. ಆರಾಕ್ಬಿಟ್ಟು ಫುಲ್ಲು ಬ್ಯಾಕ್ ಪೇನ್ ಬಂದ್ಬಿಡ್ತು ನನಗೆ ಇವತ್ತು. ಇವತ್ತು ಒಂದು ಸಲ ಆಗೋ ಕೆಲಸನ ಎರಡೆರಡು ಸಲ ಮಾಡೋ ಹಾಗಾಯಿತು. ಯಾಕೆಂದರೆ ನಾನು ಕೆಳಗಡೆನೇ ಮಾಡಿದ್ರಾಗೋದು, ಹಪ್ಳ ಒತ್ತಿದ್ರಾಗೋದು. ನಾನು ಇವತ್ತು ವೆದರಲ್ಲಿ ಮಳೆ ಇಲ್ಲ ಅಂತ ತೋರಿಸ್ತಲ್ವ, ಹಾಗಾಗಿ ನಾನೇನು ಮಾಡಿದೆ, ಟೆರಸ್ ಮೇಲೆ ಹೋಗಿ ಕುತ್ಕೊಂಡು ಒತ್ಬಿಟ್ಟು ಮಳೆಗೆಲ್ಲ ನೆಂದು ಮತ್ತೆ ಅದು ಕೆಳಗಡೆ ತಂದು ಬಾಲ್ಕನಿಲಿ ಇವಾಗ ಕುತ್ಕೊಂಡು ಒತ್ತಿದ್ದಾಯಿತು. ಪೂರ್ತಿ ಬ್ಯಾಕ್ ಪೇನ್ ಬಂದುಬಿಟ್ಟಿದೆ, ಸೊಂಟ ನೋವು. ನನಗಂತೂ ಏನು ಕೆಲಸನೇ ಮಾಡೋಕ್ಕಾಯ್ತಲ್ಲ, ಮತ್ತು ಕೈನೆಲ್ಲ ನೋವು ಬಂತು. ಆ ರೀತಿ ಆಯಿತು ಇವತ್ತು. ಒಂದು ಗಳಿಗೆ ಯಾಮಾರಿದ್ದಕ್ಕೆ ಈ ರೀತಿ ಆಯಿತು. ಮತ್ತು ಬೆಳಗ್ಗೆ ತಿಂಡಿ ಬಂದು ಬ್ರೇಕ್ಫಾಸ್ಟು ಪುಳಿಯೋಗರೆ ಮತ್ತು ಮೊಸರು ಬಜ್ಜಿ ಕೂಡ ಮಾಡಿದೆ. ಮಧ್ಯಾಹ್ನ ಅಡುಗೆ ಏನು ಮಾಡಲಿಲ್ಲ, ಪುಳಿಯೋಗರೆನೇ ತಿಂದ್ವಿ. ಮತ್ತು ಯಾರೆಲ್ಲ ಯೂಟ್ಯೂಬ್ ಚಾನಲಲ್ಲಿ ನನ್ನ ವೀಡಿಯೋಸ್ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹಳ್ಳಿ ಚಾನಲ್ ಹುಣಸೂರು, ತೇಗದ ನಾಡು ಹುಣಸೂರು, ನಮ್ಮ ಹಳ್ಳಿ ಸೈಡು. ನಾನು ವಿಲೇಜ್, ನಮ್ಮ ಹಳ್ಳಿಯಲ್ಲಿ ನನ್ನ ಡೈಲಿ ರುಟೀನ್ ಏನೆಲ್ಲ ಇರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ, ಓಕೆನಾ? ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನಮಗೂ ಕೂಡ ಖುಷಿ ಆಗುತ್ತೆ ವೀಡಿಯೋ ಮಾಡಲಿಕ್ಕೆ. ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ.
BMW 7,65,000 ರೂಪಾಯಿ ಸರ್.
ಮತ್ತು ನಿನ್ನೆ ನಾನು ನೈಟು ಬೇಳೆ ಸಾಂಬಾರು, ಅನ್ನ ಮತ್ತು ಅದ್ರ ಜೊತೆ ಸೈಡ್ಸು ಮಸಾಲೆ ವಡೆ ಮಾಡಿದ್ದೆ.
3.5 ಲಕ್ಷ.
ಅದು ಕೂಡ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮಸಾಲೆ ವಡೆ ಯಾರಿಗೆ ತಾನೇ ಇಷ್ಟ ಆಗೋದು ಹೇಳಿ? ಮಳೆ ಟೈಮ್ಗಂತೂ ಬಿಸಿ ಬಿಸಿ ಮಸಾಲೆ ವಡೆ ಮಾಡಿದ್ರಂತೂ ಸಖತ್ತಾಗಿರುತ್ತೆ ತಿನ್ನಲಿಕ್ಕೆ. ಖಾರ ಖಾರವಾಗಿ ಸಬ್ಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು, ಕರಿಬೇವು ಸೊಪ್ಪು, ಎಲ್ಲ ಥರದ ಸೊಪ್ಪು ಹಾಕಿ ವಡೆ ಮಾಡಿದೆ. ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ.
ಮುಖಕ್ಕೆ ಬರೀ ಹಾಗೆ ಮುಖ ಫೇಸ್ ವಾಶ್ ಮಾಡಿ ನಾನು ಕ್ರೀಮ್ ಗೀಮ್ ಏನೂ ಹಚ್ಚಿಲ್ಲ, ಮನೇಲೇ ಇರ್ತೀನಲ್ವ, ಹಾಗಾಗಿ ನಾನು ಯಾವುದೇ ಕ್ರೀಮ್ ಆಗಲಿ ಪೌಡ್ರ್ ಆಗಲಿ ಏನೂ ಬಳಸೋದಿಲ್ಲ. ಮುಖ ವಾಶ್ ಮಾಡಿದ್ಮೇಲೆ ಹಾಗೆ ಬಿಟ್ಬಿಡ್ತೀನಿ. ಮತ್ತು ವಿಟಮಿನ್ ಸಿ ಗಾರ್ನಿಯರ್ದು ಹಾಗೆ ಸ್ವಲ್ಪ ಸಿರಮ್ನ ಹಾಕಿದ್ದೀನಿ, ಯಾಕೆಂದರೆ ಮುಖ ಪೂರ್ತಿ ಬ್ಲ್ಯಾಕ್ ಬಂದುಬಿಟ್ಟಿದೆ ಮತ್ತು ಇದು ಡಾರ್ಕ್ ಸ್ಪಾಟ್ಸ್ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಇವಾಗ ಮನೇಲೇ ಇರೋದ್ರಿಂದ ಯಾವುದೇ ಆದ ಕ್ರೀಮು ಪೌಡ್ರು ಏನೂ ಹಚ್ತಾ ಇಲ್ಲ.
ಫೋನ್ ನೋಡಿದ್ರಾ?
ಓಕೆ, ಬನ್ನಿ ಹಪ್ಪಳ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಈಚೆ ಒಣಗಾಕಿದ್ದೀನಿ
ಇರು ಬಂದೆ, ಅಲ್ಲಿಗೆ ಹೋಗ್ಬಿಡು.
ನೋಡಿ, ನೋಡ್ತಾ ಇದ್ದೀರಲ್ಲ, ಈ ರೀತಿ ಮನೆ ಮುಂದೆನೇ ಹಪ್ಪಳ ಒತ್ತಿ ಒಣಗಾಕಿದ್ದೀನಿ.
ನನ್ ದುಡ್ಡಾಯ್ತಾ?
ಇಲ್ಲ.
ನಮ್ಮೂರ ಕಡೆ ಹಳೆ ಮೊಬೈಲ್ಗಳು ಕೊಟ್ಟರೆ ಪ್ಲಾಸ್ಟಿಕ್ ತಟ್ಟೆ ಲೋಟ ಎಲ್ಲ ಕೊಡ್ತಾರೆ, ಅದನ್ನು ಮಾರ್ತಾರೆ.
ಫೋನ್ ಮಾಡ್ತೀಯಾ?
ಹುಷಾರ.
ನಮ್ಮನೇಲಿ ಒಂದು 2-3 ಮೊಬೈಲ್ ಒಡೆದೋಗಿದೆ, ಆದರೂ ಕೂಡ ನಾವು ಕೊಟ್ಟು ತೊಗೊಂಡಿಲ್ಲ, ಯಾಕೆಂದರೆ ನಮಗೆ ಅವೆಲ್ಲ ಇಷ್ಟ ಆಗಲ್ಲ.
ಏನಂತ ಹೋಯ್ತೀಯ ಈಗ?
ಲೋಕಲ್ಲು ಪ್ಲೇಟು ತಟ್ಟೆ ಅವೆಲ್ಲ ಯೂಸ್ ಮಾಡಲ್ಲ ನಾವು. ಹಾಗಾಗಿ ನಾವು ಅವೆಲ್ಲ ತಗೊಳಕ್ಕೆ ಹೋಗಲ್ಲ. ತಗೊಂಡ್ರೆ ಅಂಗಡಿಗೆ ಹೋಗ್ತೀವಿ, ದುಡ್ಡು ಕೊಟ್ಟು ತಗೋತೀವಿ ಚೆನ್ನಾಗಿರೋದನ್ನೇ. ಹಾಗಾಗಿ ಮತ್ತು ನಿನ್ನೆ ಒಂದು ಸ್ವಲ್ಪ ವಡೆ ಅನ್ನ ಸಾಂಬಾರೆಲ್ಲ ಮಾಡಿದ್ದೆ, ಅದನ್ನು ಕೂಡ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಇಲ್ಲ, ಸ್ಲಿಪ್ಪರ್ದು. ಚಿಂಟು, ಎಲ್ಲ ಸ್ಲಿಪ್ಪರು.
ನನ್ನ ಮಗನೂ ಕೂಡ ಇವಾಗ ಜಸ್ಟು ಕಾಲೇಜಿಂದ ಬಂದು
ಆಯ್ ಮಾತಾಡೋ, ಅದು ಮೀಶೋ
ಅವನು ಪ್ರೈಮರಿಲಿ ಓದಿದ ನೋಡಿ ಸ್ಕೂಲು, ಅಲ್ಲಿ ಹೋಗ್ಬಿಟ್ಟು ಏನೋ ಸೀಲು ಸಿಗ್ನೇಚರ್ ಹಾಕಿಸ್ಕೊಬರ್ಬೇಕು ಅಂದ್ಬಿಟ್ಟು ಹೋಗ್ತಾ ಇದ್ದಾನೆ.
ಹಾಕೊಳಕ್ಕೆ. ನನಗೆ ನನ್ ಕ್ರಾಕ್ಸ್ ಕೊಡೆ ಹೋಗ್ಬಿಟ್ಟು ಹೆಂಗ್ ಹಾಕೊಂಡೆ?
ನನಗೆ ನಿಮಗೆ ಡೈಲಿ ನನ್ನ ಡೈಲಿ ರುಟೀನ್ ಲಾಗು ಬೇಕು ಅನ್ನೋದಾದರೆ ಸಪೋರ್ಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ ನಮ್ಮ ಹಳ್ಳಿ ರುಟೀನ್ ಹೇಗಿದೆ ಅಂತಲೂ ಕೂಡ ಕಮೆಂಟ್ ಮೂಲಕ ತಿಳಿಸಿ.
ಸ್ಕೂಲ್ ಕುಡಿಯೋಕೆ ಬರ್ಕಿ ಹೋಗ್ಬಿಟ್ಟು ದೊಡ್ಡದಾಗಿರ್ತದು.
ಜನ ಕೊಡಲ್ಲ ಅಂದ್ರೆ ಕೊಡಲ್ಲ, ಸುಮ್ಮನೆ ತಗೋಗು.
ಮಮ್ಮಿ, ನಾವು ಕ್ರಾಕ್ಸ್ ಕೊಡ ಕೊಡಿ ಕೊಡಿ, ಬೀಚ ಸ್ಕೂಲ್ಗೆ ಹೋಗ್ಬಿಡ್ತೀನಿ ಅಂದ್ರೆ ಏನಕ್ಕೆ?
ನೀ ತೊಳ್ದ.
ಇದು ಬಂದು ಭಾನುವಾರದ್ದು ವೀಡಿಯೋ ಇದು. ಅದು ಭಾನುವಾರ ನಾನ್ ವೆಜ್ ಏನೂ ಮಾಡಲಿಲ್ಲ, ಹಾಗಾಗಿ ಬೇಳೆ ಸಾಂಬಾರು ತಿಳಿ ಸಾಂಬಾರು ಮತ್ತು ಅನ್ನ ಮಾಡಿ ವಡೆ ಮಾಡೋಣ, ಮಸಾಲೆ ವಡೆ ಮಾಡೋಣ ಅಂದ್ಬಿಟ್ಟು ಅವತ್ತು ಪ್ರಿಪೇರ್ ಮಾಡ್ತಿದ್ದೆವು. ಇವಾಗ ಫೈನಲಿ ಬೇಳೆ ಸಾಂಬಾರು ರೆಡಿ ಆಗಿದೆ. ಒಗ್ಗರಣೆ ಎಲ್ಲ ಕೊಟ್ಟಿದ್ದೀನಿ. ಫೈನಲಿ ಬೇಳೆ ಸಾಂಬಾರು ಕೂಡ ರೆಡಿ ಆಯಿತು. ರೈಸು ಕೂಡ ಮಾಡಿಟ್ಟಿದ್ದೀನಿ. ಒಂದು ಸೈಡು ಬಾಣಲೆ ಇಟ್ಟಿದ್ದೀನಿ ಎಣ್ಣೆ ಕಾಯಲಿಕ್ಕೆ, ಎಣ್ಣೆನೂ ಕೂಡ ಬಿಸಿ ಆಗ್ತಾಯಿದೆ. ಇವಾಗ ಇನ್ನೊಂದು ಸೈಡು ನಾನು ವಡೆಗೆ ರುಬ್ಕೊಳ್ಳಿಕ್ಕೆ ಎಲ್ಲ ಪದಾರ್ಥಗಳನ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಏನಪ್ಪ ಅಂದರೆ ನಮ್ಮ ಹಳ್ಳಿ ಸೈಡು ಮನೇಲೇ ಸಬ್ಸಿಗೆ ಸೊಪ್ಪು ಏನಾದ್ರು ಸಿಗಲಿಲ್ಲ ಅಂದರೆ ನುಗ್ಗೆ ಸೊಪ್ಪೆ ಹಾಕಿ ನಾವು ವಡೆ ಮಾಡ್ತೀವಿ. ನನ್ನ ಮಗನೂ ಕೂಡ ತರಕಾರಿ ತರೋಕೆ ಹೋದಾಗ ಸಬ್ಸಿಗೆ ಸೊಪ್ಪು ಕೂಡ ತಂದು ಇಟ್ಟಿದ್ದ. ಅದ್ರ ಜೊತೆ ನಾನು ಸ್ವಲ್ಪ ನುಗ್ಗೆ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಅದು 3 ಸೊಪ್ಪನ್ನ ಹಾಕಿ ವಡೆ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು 3 ಸೊಪ್ಪನ್ನ ಹಾಕಿದ್ದೀನಿ. ಮತ್ತು ಈರುಳ್ಳಿ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಸೈಡು ತಡ್ನಿ ಬೇಳೆ, ಅಲಸಂದೆ ಬೇಳೆ, ಬಿಳಿ ಅಲಸಂದೆ ಬೇಳೆ ಬರುತ್ತೆ ನೋಡಿ, ಅದು ಮನೆಗೆ ಸಾಂಬಾರಿಗೆ ಅಂತ ತಂದಿಟ್ಕೊಂಡಿದ್ದೆ. ಸ್ವಲ್ಪ ಹಾಗೆ ಸ್ವಲ್ಪ ತೂತು ತೂತು ಥರ ಆಗೋಗಿತ್ತು, ಕಾಳು ಹುಳ ಆಗೋ ರೀತಿ. ಹಾಗಾಗಿ ನಾ ವೇಸ್ಟ್ ಆಗುತ್ತೆ ಇಟ್ಟರೆ ಅಂತ ಅಂದ್ಬಿಟ್ಟು ಮತ್ತೆ ನಾನೇನು ಮಾಡಿದೆ, ಒಡೆದು ಅದನ್ನು ಬೇಳೆ ಮಾಡಿ ಕ್ಲೀನ್ ಮಾಡಿಟ್ಟೆ.
ಸ್ವಲ್ಪ ಅದ್ರ ಜೊತೆಗೆ ಕಡಲೆಬೇಳೆನೂ ಕೂಡ ನೆನೆಸಿಟ್ಟಿದ್ದೀನಿ. ನೆನೆಸಿ ಇವಾಗ ಅದನ್ನು ನೀಟಾಗಿ ಜಾಲಿಸಿ, ಯಾಕೆಂದರೆ ಜಾಲಿಸ್ಲಿಲ್ಲ ಅಂದರೆ ಕಲ್ಲುಗಳೆಲ್ಲ ಇರುತ್ತಲ್ವ, ಹಾಗಾಗಿ ನೀಟಾಗಿ ಜಾಲಿಸಿ ಇಟ್ಕೊಂಡಿದ್ದೀನಿ. ಇವಾಗ ಮಸಾಲೆಗೆ ಅಂದ್ಬಿಟ್ಟು ನಾನು ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಜೀರಿಗೆ, ಉಪ್ಪು, ಮೆಂತ್ಯ, ಒಣಮೆಣ್ಸಿಕಾಯಿ ಈ ರೀತಿ ಮಸಾಲೆ ವಡೆಗೆ ಏನೆಲ್ಲ ಬೇಕೋ ಅದನ್ನು ಕೂಡ ಸೇರಿಸಿಟ್ಕೊಂಡು ಇವಾಗ ಫೈನಲಾಗಿ ಕಾಳೆಲ್ಲ ರುಬ್ಬಿ ಮಸಾಲೆ ಕೂಡ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ರುಬ್ಬಿರೋಂಥ ಮಸಾಲೆಗೆ ಇವಾಗ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ಪರ್ಫೆಕ್ಟಾಗಿದೆಯಾ ನೋಡಿಕೊಂಡು ನಾನು ರುಬ್ಬುವಾಗಲೇ ಉಪ್ಪನ್ನು ಕೂಡ ಸೇರಿಸಿ ನಾನು ರುಬ್ಬಿಡ್ತೀನಿ. ಇವಾಗ ಫೈನಲಿ ರುಬ್ಬಿದ್ದ ಹಿಟ್ಟೆಲ್ಲ ಮಿಕ್ಸ್ ಮಾಡಿದ್ದಾಯಿತು. ಉಪ್ಪು ಖಾರ ಎಲ್ಲ ಫೈನಲಿ ಚೆನ್ನಾಗಿದೆ. ಇವಾಗ ಒಂದೊಂದೇ ವಡೆನ ತಟ್ಟಿ ಎಣ್ಣೆಲಿ ಕರಿಯೋದಷ್ಟೇ. ಇವಾಗ ಫೈನಲಿ ವಡೆನೂ ಕೂಡ ಒಂದು ಒಬ್ಬೆ ಎತ್ತಿದಾಯಿತು ಬೆಂದು. ಇವಾಗ ಜಾಲರಿಗೆ ಇಟ್ಕೊಂಡಿದ್ದೀನಿ. ಮತ್ತು ಇವಾಗ ಇನ್ನೊಂದು ಸಲ ಇನ್ನೊಂದು ಒಬ್ಬೆ ಹಾಕಿದ್ದೀನಿ ವಡೆನ. ಇವಾಗ ವಡೆನ ಟೇಸ್ಟ್ ಮಾಡಿ ಹೇಳ್ತಾ ಇದ್ದೀನಿ. ಕ್ರಿಸ್ಪಿಯಾಗಿ ಸೂಪರಾಗಿ ಬಂದಿದೆ. ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿ ಸೂಪರಾಗಿ ಬಂದಿದೆ. ನನಗಂತೂ ಬಿಸಿ ಬಿಸಿ ವಡೆ ತಿನ್ನೋದಂದರೆ ತುಂಬಾ ಇಷ್ಟ. ಅದರಲ್ಲಿ ಎಸ್ಪೆಷಲಿ ಈ ರೀತಿ ವಡೆ ಮಾಡುವಾಗ ಆ ಥರ ಬಿಸಿ ಬಿಸಿ ವಡೆ ಆದಾಗ ಒಂದು ತೊಗೊಂಡು ತಿನ್ನೋದು ಟೇಸ್ಟಿಯಾಗಿದೆ ಅಂತ ಫಸ್ಟು ರುಚಿ ನೋಡೋದೇ ನಾವು ತಾನೇ ಅಡುಗೆ ಮನೇಲಿ ಹೇಗಾಗಿದೆ ಅಂತ. ಅದರಲ್ಲೂ ಚೆನ್ನಾಗಿ ಬಂದಾಗಂತೂ ತುಂಬಾ ಖುಷಿಯಾಗುತ್ತೆ. ಚೆನ್ನಾಗಿ ಬಂದಿದೆ. ಇವಾಗ ಒಂದು ಲೋಟ ಟೀ ಮಾಡಿಕೊಂಡೆ. ಟೀ ಜೊತೆ ವಡೆನೂ ಕೂಡ ಒಂದು ಪ್ಲೇಟ್ಗೆ ಹಾಕ್ಕೊಂಡು ವಡೆ ಜೊತೆ ಟೀ ತಿಂತಾ ಇದ್ದೀನಿ. ಇವತ್ತಿನ ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಹಾಗೆ ಒಂದು ನಮ್ಮ ಪಕ್ಕದ ಮನೆ ಹತ್ರ ಒಂದು ಪಾಪುದು ಬರ್ತಡೇ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಬಂದೆ. ಓಕೆ, ನೆಕ್ಸ್ಟ್ ವ್ಲಾಗ ಸಿಗ್ತೀನಿ.
ಬಾಯ್.